Hi friends, hi friends.
ಕೇಳಲೇ ಬರ್ದವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ ಅನ್ನೋ.
ಅದ ಆಮೇಲೆ
ಈಗ ಬಾಯ್ಸ್ ಬನ್ನಿ, ಎಲ್ಲ ಬನ್ನಿ, ನಮ್ ಕಡೆ ಬನ್ನಿ ಮಂಡ್ಯ ಡಿಸ್ಟಿಕ್ಗೆ. ಹ್ಮ್ ಏನಂತೀರಾ? ಹ್ಮ್ ಇವರೆಲ್ಲ ಬಿಡೋ ನೀನು.
ಏನೋ ದೋಸ್ತ್ ಕಡೆ ಪಾರ್ಟಿ ಅರೇಂಜ್ ಮಾಡ್ತಾರೆ ಅದನ್ನ ತೆಗ್ಯಾ.
ಎಲ್ಲ ಪಾರ್ಟಿ ಶುರು ಆಗ್ತದೆ, ಪಾರ್ಟಿ ಪ್ರಿಪ್ರೇಷನ್ ನಡೀತಾ ಇದೆ. ನಮ್ ಕೋಳಿ ಕಳ್ದ್ಬಿಟ್ಟು ಬಂದ ನೋಡಿ, ನೋಡ್ತಾವನೆ ಕೋಳಿ ಏನ್ ಮಾಡ ಇವನೇ ಇವನೇ.
ಇವನೇ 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 ಹೆಸರು ಕೊಳಿ ಅಂತ ಬರ್ದಾರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರ್ಲಿ, ದುಡ್ಡು ಮಾಡ್ಲಿ, ಲೈಫಲ್ಲಿ ಮುಂದೆ ಬರ್ಲಿ.
ಹಾ,
ಆದ್ರೆ ಹೆವಿ ಕುಡಿತಾನೆ ಬಡ್ಡಿ ಮಗ.
ಏ ಚಂದು
ಏನಾಕ್ಬೇಡ.
ಸೊಪ್ಪು ಒಂದು ಪುದೀನ ಸೊಪ್ಪಿಗೆ ಇಡೀ ದಿನ ವೇಸ್ಟ್ ಮಾಡಿದೀವಿ.
ಯಾಕೆ ಮಗ?
ಯಾಕೆ ಮಗ ಅಂತ ಹೇಳಿದ್ರೆ ಪುದೀನ ಸೊಪ್ಪು ಫ್ರಿಜ್ಜಿಂದ ತರಬೇಕು.
ಫ್ರಿಜ್ ಯಾವ ಫ್ರಿಜ್ ಅಲ್ಲಿ?
ಅದೇ ಟಿವಿ ನೈನಲ್ಲಿ ಬಂದಿತ್ತಲ್ಲ ಆ ಫ್ರಿಜ್ಜಲ್ಲಿ
ಮಧ್ಯರಾತ್ರಿಯಲ್ಲಿ ಒಂದ್ ಗಂಟೆ ಹೋಗಿದಾ?
ಮಧ್ಯರಾತ್ರಿ ಒಂದ್ ಗಂಟೆಲಿ ತರಬೇಕಿತ್ತು, ನಾವು ಡೇ ಒಂದ್ ಗಂಟೆ ಟೈಮಲ್ಲಿ ತಂದಿದ್ದೀವಿ.
ಅಲ್ಲ, ಸ್ವಾರ್ಥಿ ತರ ಒಬ್ಬಂಗೆ ಯೋಚನೆ ಮಾಡ್ದೆ ಹಿಂಗೆ ನಮಗೂ ಕೇಳ್ಕಂಡ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಒಂದು ಸಣ್ಣ ಪಾರ್ಟಿ ಇದೆ, ಆ ಪಾರ್ಟಿಗೆ ಹೋಗ್ತಾ ಇದೀನಿ.
ನಾವು ಓದಿದ್ದು G T T C. G T T C ಆದಮೇಲೆ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದಮೇಲೆ ಯಾವುದೇ ಒಂದು ಪಾರ್ಟಿ ಕೂಡ ಮಾಡಿಲ್ಲ. ಅದಕ್ಕೆ ಎಲ್ಲರೂ ಸೇರಿ ಒಂದು ಪಾರ್ಟಿ ಮಾಡೋಣ ಅಂತ ಮಾಡ್ತಿದ್ದೀವಿ. ಓ ಓ ಆ್ಯಕ್ಚುಲಿ ಎಲ್ಲರೂ ಎಲ್ಲರೂ ಅಲ್ಲ, ಅದು ಸ್ವಲ್ಪ ಜನ ಸೇರಿ ಪಾರ್ಟಿ ಮಾಡೋಣ ಅಂತ ಇಲ್ಲೇ ಕೆ ಎಮ್ ದೊಡ್ಡಿ ಹತ್ರ ಒಂದು ಸಣ್ಣದಾಗೆ ಪಾರ್ಟಿ ಶುರು ಮಾಡಿದ್ದಾರೆ ಹುಡುಗರು. ನಾನೇ ಒಂದು ಸ್ವಲ್ಪ ಲೇಟ್ ಹೋಗ್ತಾಯಿದ್ದೀನಿ ಇವಾಗ. ಬನ್ನಿ, ಅಲ್ಲಲ್ಲಿ ಹೇಗಿದೆ, ನಮ್ಮ ಹುಡುಗರು ಯಾವ ಥರ ಎಂಜಾಯ್ಮೆಂಟ್ ಮಾಡ್ತೀವಿ ಅಂತ ನೋಡಿ ಕೊನೆವರೆಗೂ.
ಕಾಶಿಗೆ ಹೋಗಿ ಬರ್ತೀನಂದ್ರೆ ತಿಳ್ಕೋ ಪಾರ್ಟಿ ಕ್ಲೋಸ್ ಅಂತ.
ಇಲ್ಲೇ ಗದ್ದೆ ಬಲ್ಲಿ ನಮ್ಮ ಹೇಳಿ ಹೋಗ್ತೇನೆ ಒಳಗಡೆ. ಹುಡುಗರು ಒಂದು ಪಾರ್ಟಿ ಮಾಡ್ತಾರೆ, ಹೋಗ್ತಾ ಇದೀನಿ.
ಹೋದಟ್ಗೆ ಪ್ರಶ್ನೆ ಅಲ್ಲಿ ಬಾಗೆ ಮರ ಅದಲ್ಲ, ಈಗ ಅಲ್ಲಿ ಕಾಣ್ತಾ ಇತ್ತಲ್ಲ ಅಣ್ಣ ಬಾಗೆ ಮರ, ಅದೇನೆ ಆ ಬಾಗೆ ಮರ ಕಾಣಿಸ್ತೈತಲ್ಲ.
ಹಾಂ, ಅಲ್ಲೇನಾ? ಅಲ್ಲ, ಒಂದು ಲಾಸ್ಟ್ ಟೈಮ್ ಮಾಡಿದ್ದ ಒಂದ್ಸಲಿ.
ನೀರೆಲ್ಲ ತಗೊಬಂದ ಜೊತೆಗೇನೆ ಒಂದ್ ಆಗಲ್ಲ.
ಹಾಂ ಸರಿ.
ಹುಡುಗರು ನಾವು ಪಾರ್ಟಿ ಮಾಡ್ತೀನಿ ಅಂದ್ರೆ ಎಷ್ಟು ಜನ ಸಹಾಯ ಮಾಡ್ತಾರೆ. ನಮ್ಮ ಹುಡುಗರು ಅವರೇ ಸ್ವಲ್ಪ ಜನ ಬರ್ತೀನಿ ಅಂತ ಬರ್ದಲ್ಲ, ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತ ಕಾರಣ ಹೇಳ್ಕೊಂಡು ಬರೋಕೆ ಇಷ್ಟ ಇಲ್ದೇನೋ ಇದ್ರೂ ಬರೋಕ್ಕಾಗ್ದೇನೆ ಸುಮ್ ಸುಮ್ಮನೆ ಏನೇನೋ ಕಾರಣ ಹೇಳ್ಕೊಂಡು ಮಾಡಿರೋ ಪಾರ್ಟಿಗೂ ಬರೋಕ್ಕೆ ತುಂಬ ಕಷ್ಟ ಬೀಳ್ತಿದ್ದಾರೆ. ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಆದ್ರೆ ಪ್ಲೇಸ್ ಮಾತ್ರ ಹಳ್ಳಿ ಏನೇ ಏನೇ ಹಳ್ಳಿ ಕಡೆ ಗದ್ದೆ ಬೈಲಲ್ಲಿ ಗದ್ದೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು party ಮಾಡೋದ್ರಲ್ಲಿರೋ ಮಜಾನೇ ಬೇರೆ. ನಮ್ಮ ಹುಡುಗ ನೋಡಿ ಕಾರೆಲ್ಲ ಬಂದು ನಿಂತಿದ್ದಾರೆ ಆಲ್ರೆಡಿ. ನಮಸ್ಕಾರ. ಏನು ಮಾಡೋದು, ಒಂದು ಸ್ವಲ್ಪ ಕೆಲಸ ಇತ್ತು. ಎಲ್ಲಿ
ಎಲ್ಲ ಒಳಗೋರ ಬಪ್ಪ ಎಲ್ಲ ಬಂದವರ.
ಎಷ್ಟು ಜನ ಬಂದ್ರೆ ಎಲ್ಲ
ಕೋಳಿ ಒಬ್ನೇ ಬರ್ಲಿಲ್ಲ.
ಬರ್ತಾನೆ ಬರ್ತಾನೆ ಇನ್ನೇನು ಬರ್ತಾನೆ.
ಕೋಳಿ ಬರೋದು ಇನ್ನು ಒಂದ್ ಗಂಟೆ ಕರೆಕ್ಟಾಗಿ ಬರ್ತಾನೆ. ಕುತ್ಕೊಂಡ್ ಮೇಲೆ ಬರೋದು ಅವನು.
ಅವ್ನು ಕೋಳಿ ಕಡಿಬೇಕಲ್ಲ.
ಕೋಳಿ ಅವತ್ತೇ ಕರ್ಕೊಂಡ್ ಬಂದಿರೋದು ಏಳು ಕೆಜಿಯ.
ಹಾಂ, ಏನೋ ಕಾಲು ಲೇಟ್ ಆಗದೆ?
ಅವತ್ ಬಂದು ಅಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು.
ಹಾಂ, ನಿಮಗೆಲ್ಲ ಆಗ್ತಿದೆಯಾ ಅಣ್ಣ? ಬರೋ ಹತ್ತು ಜನಕ್ಕೆ ಎಷ್ಟೊಂದು ಮಾಡ್ತಿದ್ರಲ್ಲ ಲೇ.
ಏ ಹಬ್ಬ ಬರೋ ಹಚ್ಚನಲ್ಲ, ಇಲ್ಲಿ ಅಕ್ಕಪಕ್ಕ ಎಲ್ಲರೂ ಇದಾರೆ ಮಚ್ಚ.
ಏ ರಾತ್ರಿ ಒಡಗಿದ್ ನಂಗೆ ಅವನು ರಾತ್ರಿ ಒಡಗಿದ್ ನಂಗೆ ಅವನು ರಾತ್ರಿ
ಯಾರು? ಯಾಕೆ ಏನೋ ಆಗದೆ ಅಲ್ಲಿ ಗ್ರೂಪಲ್ಲಿ ಮೆಸೇಜ್ ಆಗ್ತಾವ್ರಲ್ಲ.
ಮತ್ತೆ ಅಲ್ಲೋಗ ನಮ್ಮ ವಾಯ್ಸ್ ಮೀಟ್ ಮಾಡ್ತಾವ, ಹೋಗ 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 ಮೀಟ್ ಮಾಡ್ತಾವ.
ಕಾಲೇಜ್ ಹಚ್ಕೊಂಡ್ ಬಿಟ್ಟಿದ್ ಅದಕ್ಕೆ.
ಏನ್ ಹೇಳ ಬೇಕಾ ಮತ್ತೆ?
ಏನೋ ಅವ್ನು ಮಾಡು, ಸುಮ್ಮನೆ ತರಿಸ್ಕೊಬಿಡ.
ಇದು ಪೋರ್ಕ್ ಅಂತ ಹೇಳ್ತಾರೆ, ಪೋರ್ಕ್ ರೋಸ್ಟ್ ಮಾಡಿ ಟೇಸ್ಟ್ ಮಾಡೋದೇ ನಮ್ದು ಇದು. ಹೇಳಿ ಹೇಳು, ಕಟ್ ಮಾಡ್ಲಾ?
ಮಾಡು ಮಾಡು.
ಹಾ, ಏನ್ ಹಾಯ್ ಫ್ರೆಂಡ್ಸ್ ಹೇಳ.
ಹ್ಞೂ, ಹಾಯ್ ಫ್ರೆಂಡ್ಸ್ ಅಂತ ಬರ್ದವ್ರಿಗೆ ಹೇಳಲೇ, ಬರ್ದವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅನ್ನೋ.
ಅದ ಆಮೇಲೆ ಅದು ಲಾಸ್ಟ್ ಹೇಳ್ತೀನಿ, ಅದು ಲಾಸ್ಟ್ ಹೇಳ್ತೀನಿ.
ಹೇಳ್ಬೇಕಾ?
ಹೇಳೋ, ಮಾತಾಡೋ.
ಹಾಯ್ ಎಲ್ಲ ನಮಸ್ಕಾರ.
ಅವನಿಗೇನೋ ಬಂದದೆ ಮೈಂಡ್ ಅವ್ರು ಹೊಡ್ಸ.
ಚಂದನ್ ತ್ರೀ ಫಿಫ್ಟಿ ಸಿಗೆ ಒಳ್ಳೇದಾಗ್ಲಿ, ಆಲ್ the best Chandan ಲಾಗ್ಗೆ. And ಇವತ್ತು get together day, simple party ಮಾಡ್ತಾ ಇದೀವಿ.
ಹ್ಮ್
ಯಾರಂದ್ರೆ ನಮ್ಮ G T T C friends, diploma friends ಎಲ್ಲಾರು.
ಎಲ್ರು ಅಲ್ಲ ಗುರು, ಸ್ವಲ್ಪ ಜನ.
ಬರೋರಿಗೂ ಬರ್ದೋರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರ್ಲಿ, ದುಡ್ಡು ಮಾಡ್ಲಿ, ಲೈಫಲ್ಲಿ ಮುಂದೆ ಬರ್ಲಿ.
ಹಾ.
ಅಂಡ್ ಬರೋರಿಗೆ ಬಂದಿರೋರಿಗೆ ಬಂದಿರೋರಿಗೆ ಒಳ್ಳೆ ಪಾರ್ಟಿ ಮಾಡ್ಕೊಂಡು ಅವ್ರವ್ರದ್ದು ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಂಡು ಮುಂದೆ ಹೋಗೋದೆ ನಮ್ದು ಗುರಿ ಇರೋದು.
ಏನಣ್ಣ ಇವಾಗ ಮಾಡ್ತಾ ಇದೀನಿ ಅಂತ ಅಷ್ಟೇ ಬಿಡ. ಹಾ ಮಗ, ಏನ್ ಮಗ ಸಮಾಚಾರ? ಏನ್ ಮಗ ಸಮಾಚಾರ? ಏನೋ ಮಾಡ್ತಾ ಇದೀಯಾ?
ಮಂಡ್ಯ ಮಂಡ್ಯ ಸ್ಟೈಲಲ್ಲಿ
ಶಿವಮೊಗ್ಗದಿಂದ ಬಂದ್ಬಿಟ್ಟಿದ್ಯಾ ಇಲ್ಲಿಗೆ?
ಬೆಂಗಳೂರಲ್ಲಿ ಇದ್ದ ಅಂತ ಹೇಳಲ್ಲ ಕಾಂಟೆಂಟ್. ಬೆಂಗಳೂರಲ್ಲಿ ಇದ್ದ ರಾಜಾಜಿನಗರ ಫಸ್ಟ್ ಬ್ಲಾಕಲ್ಲಿ.
ಹಾ ಹೌದು, ನಾ ಕರೆಕ್ಟಾಗಿ ಮಾಡ್ರೆ ಆಗಿರ್ಕಲ್ಲ, ಕರೆಕ್ಟಾಗಿ ಮಾಡ್ತಲ್ಲ ಏನು ಸರಿಯಾಗಿ ಏನೋ ಮಾಡ್ತಲ್ಲ.
ಮಾಡ್ತಾ ಇಲ್ಲ ಅವನು ಸರಿಯಾಗಿ.
ಅಲ್ಲಿ ಡಾಕ್ಟ್ರುಗಳಿಗೆ ಹೇಳಿ ಅಂದ್ರೆ ಮಾಡ್ಸೋದಿಲ್ಲ. ಹೇಳು ಮಗ, ಅಲ್ಲಿಂದ ಬಂದೆ ಚಿಕನ್ ಮಾಡ.
ಏನಣ್ಣ ಬರೀ ಒಳ್ಳೆ ಉರ್ಬೇಕು ಯಾವಾಗ್ಲೂ. ಅಯ್ಯೋ ನಾನು ತಂದಿರ ತಂದಿರ ತಲಾಕ ಅಲ್ಲಿ ತಂದಿರೋ ತಲಾಕ ಅವನು.
ಯಾಕೆ ಮಚ್ಚಾ?
ಗ್ರೇವಿ ಇರ್ಲಿ ಕಾರಣ.
ಲೇ ನೀನ್ ತಿನ್ನಲ್ಲ ತಾನೇ ಇದನ್ನ?
ಡೈ ಬಿಡ್ಲಾ ಹೇಳಿಲ್ಲ ಒಳಕೆಲ್ಲನೆ ಹಂಗೆ ನಿಧಾನ ಆಡ್ತಾರೆ.
ಇರ್ಲಿ ಬಿಡಿ, ಹೇಳ್ಕೊಳ್ಳಿ ಹೆಂಗೆ. ಎಲ್ಲ ಎಲ್ಲ ಬೇಕಾ? ಪುದೀನ ಸೊಪ್ಪಿಗೆ ಇಡೀ ದಿನ ವೇಸ್ಟ್ ಮಾಡಿದೀವಿ.
ಯಾಕೆ ಮಗ?
ಯಾಕೆ ಮಗ ಅಂತ ಹೇಳಿದ್ರೆ ಪುದೀನ ಸೊಪ್ಪು ಫ್ರಿಜ್ ಇಂದ ತರಬೇಕು.
ಫ್ರಿಜ್ ಯಾವ ಫ್ರಿಜ್ ಅಲ್ಲಿ?
ಅದೇ ಟಿವಿ ನೈನಲ್ಲಿ ಬಂದಿತ್ತಲ್ಲ ಆ ಫ್ರಿಜ್ ಅಲ್ಲಿ
ಮಧ್ಯರಾತ್ರಿ ಇವಾಗ
ಮಧ್ಯರಾತ್ರಿಯಲ್ಲಿ ಒಂದ್ ಗಂಟೆ ಹೋಗಿದಾ?
ಮಧ್ಯರಾತ್ರಿ ಒಂದ್ ಗಂಟೆಲಿ ತರಬೇಕಿತ್ತು, ನಾವು ಡೇ ಒಂದ್ ಗಂಟೆ ಟೈಮಲ್ಲಿ ತಂದಿದ್ದೀವಿ.
ಡೇ ಒನ್ ಡೇ ಮೇಲೆ one day full
day full ತಂದಿದ್ದೀವಿ.
ಮಾಡಿ ಮಾಡಿ
ರಾಗಿ ಎಷ್ಟಿದೆಯಾ?
ಹಾ ಎಲ್ಲ ಯಾರ ಮಹಿಮೆ ಹೇಳಿ ಬರ್ತಾ ಇದೆ ನಮ್ ಗುಂಚು. ಇದೆಲ್ಲ ಬೇಡ ಮಚ್ಚ.
ಏ ಇರ್ಬೇಕಲ್ಲ ಅವಳೆ ಅವಳೆ ತಂಗಿ ಭಟ್ರಿಗೆ
ನಾನ್ ಭಟ್ರಲ್ಲ ಮಚ್ಚ. ಯಾರ ಮಚ್ಚ?
ಬಂದ ಬಂದ ಕೋಳಿ ಕಟ್ತಿರೋ ಕೋಳಿ ಬಂದ.
ಅದಕ್ಕೆ ಕೊಟ್ಟಿದ್ದು ಇವನಿಗೆ.
ವಿಡಿಯೋ ಸಾಕ್ಬಿಡು.
ನಾವು ಮಾಡಿದ ಪಾರ್ಟಿ ಎಲ್ಲ ಚೆನ್ನಾಗಾಯ್ತು. ಈ ಪಾರ್ಟಿ ಆದ್ಮೇಲೆ ಏನಿಸ್ತಿದೆ ಮಗ ನಿನಗೆ?
ಮಗ, ಇಲ್ದೇ ಇರೋ ವ್ಯಕ್ತಿ ಬಗ್ಗೆ ಯೋಚನೆ ಮಾಡೋದ್ ಬದಲು ಇರೋ ವ್ಯಕ್ತಿಗಳ ಬಗ್ಗೆ ಹ್ಯಾಪಿಯಾಗಿ ಎಂಜಾಯ್ ಮಾಡೋಣ.
ಸರಿ ಮಗ.
ನಮ್ದೇ
ಯಾರ್ದು ಮಗ? ಏನ್ ಅನಿಸ್ತಿದೆ ಪಾರ್ಟಿ ಮಾಡಿದ್ಮೇಲೆ?
ಹಾಯ್ ಗೈಸ್, ಎಲ್ಲ ಬಂದ್ಬಿಡಿ ಇಲ್ಲಿ, ನಮ್ದೇ ತೋಟ. ಮರ ತೋರ್ಸು ಮರ.
ಯಾವ ಮರ?
ಹೇಗಿದೆ ಮರ?
ಯಾವ ಮರ ಮಗ?
ಇದು ಮೂವತ್ತೈದು ವರ್ಷದಿಂದ ನಮ್ಮ ಮುತ್ತಾತ ನೆಟ್ಟಿದ್ದು. ತೋರ್ಸು ಮೇಲೆ, ತೋರ್ಸು ಮೇಲೆ.
ಹಾ, ತೋರ್ಸ್ತಾ ತೋರ್ಸ್ತಾ ಇದೀನಿ.
ಇದೇ ತಾನೇ ಜೇನಿದ್ದು ಈಗ ಹೋಗ್ಬಿಟ್ಟಿದೆ. ಏ, ಸೈಡ್ ಹೋಗು, ಸೈಡ್ ಹೋಗು, ವರ್ಲ್ಡ್. ಮಗ ಈಗ ಜೇನ್ ಕಚ್ಚಿ ಬಿಟ್ಬಿಟ್ಟಿದೆ.
ಲೇ, ಕರೆಕ್ಟಾಗಿ ಹೇಳಲೇ, ಪಾರ್ಟಿ ಬಗ್ಗೆ ಏನು ಮಗ? ಮಳೆ ಬರ ಬರ್ತಾ ಇದೆ, ಹೇಳು ಮಗ.
ಈಗ ಬಾಯ್ಸ್ ಬನ್ನಿ, ಎಲ್ಲ ಬನ್ನಿ, ನಮ್ ಕಡೆ ಬನ್ನಿ, ಮಂಡ್ಯ ಡಿಸ್ಟಿಕ್ಗೆ. ಏನಂತೀರಾ? ಹ್ಮ್ ಇವರೆಲ್ಲ ಬಿಡೋ ನೀನು.
ಏನ ವಿವೇಕ, ವಿವೇಕ.
Let me tell you why ಇವರ ಕೆಳಕ ಬೇಡ ಭಾಯ್ ವೈರಿಗಳು.
ನಾವು ಮಾಡಿದ ಪಾರ್ಟಿ ತುಂಬ ಸಖತ್ತಾಗಿ ಬಂತು. ಎಲ್ಲ ಈಗ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಕೊಕ್ಕರೆಬೆಳ್ಳೂರು ಹತ್ರ ಒಬ್ಬ ಫ್ರೆಂಡ್ ಇದ್ದಾನೆ, ಅವ್ನು ಬಿಡೋಕ್ಕೆ ಅಂತ ಹೋಗ್ತಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆ ಕೊಕ್ಕರೆಬೆಳ್ಳೂರಲ್ಲಿ ಏನು ಸ್ಪೆಷಲ್ಲು, ಕೊಕ್ಕರೆಬೆಳ್ಳೂರು ಅಂದರೆ ಏನು ಅಂತ ತೋರಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.
ಏ ಲೋ ಲೋ ಲೋ, ಯಾಕ್ಲಾ? ಅಯ್ಯೋ, ಏಯ್, ಬ್ಯಾಟ್ ತಗೊಬಲ್ಲ, ಬ್ಯಾಟ್ ತಗೊಂಡ್ ಕೊಡಲ್ಲ. ಲೋ, ಕುಡ್ಲೇನಾಗುದ ಕರೆಕ್ಟ್ ಗಿಡ ಲೋ. ಅಯ್ಯೋ, ಏ ಕುಡ್ಲಿ ಹಿಡ್ದಿಲ್ಲ ಹಂಗೆ ಅಲ್ಲೇ ಇಲ್ಲ ಲೋ, ಹಿಡ್ಕೊಬೇಡ ಕುಡ್ಲ ನೀನು, ಏನೂ ಆಗುದಿಲ್ಲ ಅದು ಕುಡ್ಡು.
ಹೆಂಗ್ ಮಾಡ್ಬೋದಿರಾ ಹಿಂಗೆ?
ಹಂಗಲ್ಲಲ್ಲೇ ಇರ್ಲ, ಕುಡ್ಲೆ ಏನೂ ಆಗುದಿಲ್ಲ ನೀನು, ಏನು ಏನೂ ಆಗುದಿಲ್ಲ ಅದಕ್ಕೆ. ಹಾಂ ಸರಿ ನಡಿ. ನೀನು ತಾಯಿಸ್ಕೊಡ ಬರೋಣ. ನಂದು ಗಲಿದಾಗೆ ನಿಂದು ನಂದ ನಿಂದ ಹಾಲಿ ಬೇಡ ಬಿಡು, ಜಾಸ್ತಿ ಆಗು ತಲೆಗೆಡ್ಸ್ಕೊಬೇಡ. ನೀನು ಭದ್ರ ಕುತ್ಕೊ, ಆಮೇಲೆ ಬಿಟ್ಬಿಟ್ಟು ನೀ ಬಿದ್ದೋದೆ ಗಲಿದಾರ ಪರವಾಗಿಲ್ಲ ಒಕ್ಕವ.
ಕಾಲ್ ಮೊದಲೇ ಏಟಾಗದೆ ಮೊದಲೇ ಎರಡು ತಿಂಗಳು ಲೀವ್ ಹಾಕೋಗಿ ದುಡ್ಡಿಲ್ಲ ಕೈಲಿ.
ಆ ಸರ್ ಹೇಗೆ
ಎಲ್ಲ ಹಾ ಮಚ್ಚ ಈಗ ನಾನು ಮಾಡ್ದ.
ಮಾಡಿದ್ದೀನಿ ನಡಿ. ಮುಂದೆ ಟೈರ್ ಚೆನ್ನಾಗಿ ಹೊಡೆಬೇಕಾಯ್ತು ಮಗ, ಇದು ರಿಸ್ಕ್ ಜಾಸ್ತಿ ಇದರಲ್ಲಿ ದಳಾಗ್ಬಿಡ್ತೈತೆ ಮುಂದೆ ಟೈರ್ ಗ್ರಿಪ್ ಇಲ್ಲ ಅಂದ್ರೆ. ಹಿಂದೆ ಟೈರ್ ಗ್ರಿಪ್ ಇದೆ.
ರುಕ್ಕಮ್ಮ
ಬರೀ ನೆನಪುಗಳ
ನೂರು ಊರು ನೋಡಿ ಬಂದೆ ರುಕ್ಕಮ್ಮ,
ಕಾಣಿಲ್ಲ, ಮಳೆ ಬೇರೆ ಬರ್ತದೆ.
ನೂರರಲ್ಲೂ ನಮ್ಮ ಊರೇ ಊರಮ್ಮ. ರುಕ್ಕಮ್ಮ ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ.